ಅವ್ರು ಏನ್ ಹೇಳಿದ್ರಿ ಅಂತ ಕೇಳ್ತಾ ಇದಾರೆ. ನಾನು ಹೇಳ್ದೆ, ದುಬೈಯಲ್ಲಿ 14 ವರ್ಷದಿಂದ ಇದ್ದೀರಾ ನೀವು, ನಮ್ ಕನ್ನಡ ಸಿನಿಮಾಗಳನ್ನ ತುಂಬಾ ಪ್ರೋತ್ಸಾಹಿಸ್ತೀರಾ ಅಲ್ಲಿ ಬಿಡುಗಡೆಗೆ. ಮೊನ್ನೆ ಅಷ್ಟೇ ಗಂಧದ ಗುಡಿ ಅವಾರ್ಡ್ಸ್ ಮಾಡಿದ್ರಿ, ಈಗ ಇಲ್ಲಿ ಬಂದು SWCL ಮಾಡ್ತಿದ್ದೀರಾ. ಸೊ ಎಲ್ಲರ welcome ಮಾಡಿ, ಓವರ್ಸೀಸ್ ಬಗ್ಗೆ ಹೇಳಿ.
ಓಕೆ, ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. Good evening everyone. ಇವತ್ತು ಈ ಜೆರ್ಸಿ ಲಾಂಚ್ ಒಂದು ಇವೆಂಟ್ ಬೆಂಗಳೂರಲ್ಲಿ ಮಾಡಬೇಕು ಅಂತ ಒಂದು ಡಿಸೈಡ್ ಮಾಡಿ, ಅದಕ್ಕೆ ನಾವು ಅನೇಕ ಸೆಲೆಬ್ರಿಟಿಗಳನ್ನ ಒಂದೇ ಕಡೆ ಸೇರಿಸಿ ಮಾಡಬೇಕು ಅಂತ ಒಂದು ತೀರ್ಮಾನ ಮಾಡಿದ್ವಿ. ಇದಕ್ಕೆ ಮುಖ್ಯ ಅತಿಥಿಯಾಗಿ ನಮಗೆ ಮೊದಲನೇದಾಗಿ ನಾವು ಅಶ್ವಿನಿ ಮೇಡಮ್ ಹತ್ರ ಹೋದಾಗ she was very supportive. Ashwini ma'am, thank you and welcome for this jersey launch event. And ಇನ್ನು ಅನೇಕ ಗಣ್ಯರು ಬಂದಿದ್ದೀರಾ. ಸಾರಿ, ಆಕ್ಚುಲಿ ನಾನು ಸ್ವಲ್ಪ ಬ್ಯುಸಿ ಇದ್ದೆ, ಎಲ್ಲರನ್ನೂ ರಿಸೀವ್ ಮಾಡೋದ್ರಲ್ಲಿ ಬ್ಯುಸಿ ಆಗಿದ್ದೆ. ತಾರಮ್ಮ ಆಗಿರ್ಬೋದು, ಅನು ಪ್ರಭಾಕರ್, ಸುಧಾರಾಣಿ ಮ್ಯಾಮ್, ಪ್ಲೀಸ್ ನಿಮಗೂ ಕೂಡ welcome. ನಾವು ಇತ್ತೀಚೆಗೆ ಲಾಂಚ್ ಇವೆಂಟ್ ಕೂಡ ಮಾಡಿದ್ವಿ ಇಲ್ಲೇ ಶಾಂಗ್ರಿಲಾದಲ್ಲಿ. ಅದಾದ್ಮೇಲೆ ಇದು ಸೆಕೆಂಡ್ ಇವೆಂಟ್ ಮಾಡ್ತಿರೋದು. ಇದಾದ್ಮೇಲೆ ನೆಕ್ಸ್ಟ್ ನಾವು 26, 27 ದುಬೈನಲ್ಲಿ ಈ ಒಂದು ಲೀಗ್ನ ಮಾಡ್ತಿದೀವಿ ಇಂಡೋರ್ ಸ್ಟೇಡಿಯಂನಲ್ಲಿ. ಆ ಸ್ಟೇಡಿಯಂನಲ್ಲಿ ದುಬೈನಲ್ಲಿರುವಂತ ಅತಿ ದೊಡ್ಡ ಇಂಡೋರ್ ಸ್ಟೇಡಿಯಂ ಆಗಿರುತ್ತೆ ಅದು. ಅಂಡ್ ಅಲ್ಲಿ ಎಲ್ಲ ನಮ್ಮ ಪ್ಲೇಯರ್ಸ್ ಆಗಿರ್ಬೋದು, ಕ್ಯಾಪ್ಟನ್ಸ್ ಆಗಿರ್ಬೋದು, ಅಂಬಾಸಿಡರ್ಸ್, ಟೀಮ್ ಓನರ್ಸ್ ಎಲ್ಲರನ್ನೂ ಅಲ್ಲಿ ಕರ್ಕೊಂಡು ಹೋಗಿ 2 ದಿನ ಈ ಲೀಗ್ನ ಮಾಡ್ತಾ ಇರೋದು. ಅದಕ್ಕೆ ಅನೇಕ ಜನರು ಸಪೋರ್ಟಿವ್ ಆಗಿ ನಿಂತಿದ್ದೀರಾ. ಸೊ ಅದೆಲ್ಲರಿಗೂ ಒಂದೊಂದಾಗಿ ಇಂಟ್ರೊಡಕ್ಷನ್ ಕೊಡ್ತೀವಿ. And once again, thank you for everyone for coming for this evening jersey launch event.
ತುಂಬಾ ಇಂಪಾರ್ಟೆಂಟ್, ದುಬೈ ಕರ್ಕೊಂಡೋಗಿ ಆಟ ಆಡಿಸ್ತಿದಾರೆ ಅಂದ್ರೆ ಸ್ಪಾನ್ಸರ್ಸ್ ಇಂಪಾರ್ಟೆಂಟ್, ಅವ್ರ ಬಗ್ಗೆ ಹೇಳಿ ಪ್ಲೀಸ್.
ಖಂಡಿತ ಸ್ಪಾನ್ಸರ್ಸ್ ಇಂಪಾರ್ಟೆಂಟ್ ಆಗ್ತಾರೆ. ಇನ್ನು ನಮ್ಮ ಸ್ಪಾನ್ಸರ್ಸ್ ಬರೋರು ಇದ್ದಾರೆ. ಮೊದಲನೇದಾಗಿ ನಮ್ಮ ಟೈಟಲ್ ಸ್ಪಾನ್ಸರ್ ಆಗಿ ನಮಗೆ ದೊಡ್ಡ ಸಪೋರ್ಟ್ ಆಗಿ ನಿಂತಿದ್ದು ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್, ಡಾಕ್ಟರ್ ಟಿ.ಎಸ್. ಸರವಣ ಅವರು. ಅವರು ನಮಗೆ ಈ ಒಂದು SWCL ನ ಟೈಟಲ್ ನ ತಗೊಟ್ಟಿದ್ದಾರೆ. ಸೊ ಅವ್ರಿಗೂ ನಾನು ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ನಮ್ಮ ಲಂಚು ಲಾಲ್ ಅವರು ಕೂಡ ಒಂದು ಸಿನಿಮಾ ಪ್ರೊಡ್ಯೂಸರ್ ಆಗಿ ನಮ್ಗೆ ಒಂದು ಸಪೋರ್ಟ್ ಆಗಿ ಒಂದು ಟೀಮ್ ಓನರ್ನ ಫ್ರಾಂಚೈಸಿ ಆಗಿ ಬಂದಿದ್ದಾರೆ. ಆಮೇಲೆ ನಮ್ಮ AVR group and AVR entertainment Arvind Reddy ಅವರು ಕೂಡ ಈ ಒಂದು ನಮ್ಮ ಒಂದು ಟೀಮ್ಗೆ ಫ್ರಾಂಚೈಸಿ ಓನರ್ ಆಗಿದ್ದಾರೆ. ನಮ್ಮ ಟೈಟಲ್ ಸ್ಪಾನ್ಸರ್ ಸರವಣ ಸರ್ ಅವರು ಈಗ ತಾನೇ ಬಂದ್ರು.
Welcome, sir. Let's welcome Dr. T.A. Saravana sir, Shri Sai Gold Palace, SWCL ನ ಟೈಟಲ್ ಸ್ಪಾನ್ಸರ್ ಆಗಿದ್ದಾರೆ. ಚಿನ್ನದ ಅಂಗಡಿ ಇದ್ರು ಒಂಚೂರು ಚಿನ್ನ ಹಾಕೊಂಡು ಬರ್ಲಿಲ್ಲ ಅವರು.
ಹಾಗೆ ಇನ್ನ ಅನೇಕ ಸ್ಪಾನ್ಸರ್ಸ್ ಹೇಳ್ಬೇಕು. ಇವತ್ತು ಈ ಒಂದು ಈವ್ನಿಂಗ್ ಇವತ್ತು ಇಷ್ಟು ಚೆನ್ನಾಗಿ ಆಗ್ಬೇಕು ಅನ್ನೋದು ಕಾರಣ, ಮುಖ್ಯ ಕಾರಣ ನಮ್ಮ ಅದ್ವೈತ್ ಹುಂಡೈ ಅವರು. ಇವತ್ತು ಸುಬ್ರಹ್ಮಣ್ಯ ಗುಪ್ತಾ ಸರ್ ನಮ್ ಜೊತೆ ಇರ್ಬೇಕಾಗಿತ್ತು, ಇವತ್ತು ಅವರು ಬರಕ್ಕಾಗಿಲ್ಲ. ಸೊ ನಮ್ ಜೊತೆಗೆ ಅಜಯ್ ಸಿಂಗ್ ಅವರು ಇದ್ದಾರೆ. Is a director of Advait Hyundai group of Advait Hyundai. Sir, ನಿಮ್ಗೂ ಕೂಡ welcome sir. So ತುಂಬಾ ಸಪೋರ್ಟಿವ್ ಆಗಿ ಇವತ್ತು ಈ ವೆನ್ಯೂನ ಅವರು ನಮ್ಗೆ ಕೊಟ್ಟು ಇಷ್ಟೊಂದು ಅರೇಂಜ್ಮೆಂಟ್ಸ್ ಮಾಡೋಕೆ ನಮ್ಗೆ ಬೆಳಗ್ಗೆಯಿಂದನೂ ಅವರು ತುಂಬಾ ಸಪೋರ್ಟ್, ಇಡೀ ಎಂಟೈರ್ ಸ್ಟಾಫ್ ಎಲ್ಲರೂ ನಮ್ಗೆ ಸಪೋರ್ಟ್ ಮಾಡಿದ್ದಾರೆ. ವಿನಯ್ ಆಗಿರ್ಬೋದು, ಅವ್ರ ಟೀಮ್ ಆಗಿರ್ಬೋದು, ಎಲ್ಲರೂ. ಸೊ ನಿಮ್ಗೂ ಕೂಡ ಧನ್ಯವಾದ ಹೇಳ್ತೀನಿ. ಹಾಗೆ ನಮಗೆ ಇನ್ನೊಬ್ರು MSI government ಅವರು ಆಗಿರ್ಬೋದು, ಮತ್ತೆ ಮೈಸೂರು ಸ್ಯಾಂಡಲ್ ಆಗಿರ್ಬೋದು, ಅವರು ಕೂಡ ನಮ್ಗೆ ಸಪೋರ್ಟಿವ್ ಆಗಿ ಸ್ಪಾನ್ಸರ್ ಆಗಿ ನಮ್ ಜೊತೆ ನಿಂತಿದ್ದಾರೆ. ಹಾಗೆ ಇನ್ನೂ ಅನೇಕ ದುಬೈಯಿಂದನೂ ಕೂಡ ಇದ್ದಾರೆ, ಅವ್ರು ಇವತ್ತು ಬಂದಿಲ್ಲ. Is mister Kannan Ravi ಅವರು. ಅವರು ಕೂಡ ದುಬೈನಲ್ಲಿ ಬಿಸ್ನೆಸ್ ಮ್ಯಾನ್ ಆಗಿರುವಂತಹ ಒಬ್ಬ ವ್ಯಕ್ತಿ. So he is from Tamil Nadu, but still he supporting our Sandalwood league. So ನಮ್ ದುಬೈ ಬರೋದಕ್ಕೆ ಸೊ ಅವರು ಕೂಡ ಇಲ್ಲಿಂದಾನೇ ಅವ್ರಿಗೆ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ನಮ್ಮ ಟ್ರಾವೆಲ್ ಪಾರ್ಟ್ನರ್ ಆಗಿರ್ಬೋದು ಈಸಿ ಟು ಟ್ರಿಪ್, ಆಮೇಲೆ ನಮ್ಮ ಸಂಜಯ್ ಗೌಡರು ಒಂದು ದೊಡ್ಡ ಬೆನ್ನೆಲುಬಾಗಿ ನಿಂತಿದ್ದಾರೆ. ಇನ್ನು ಅನೇಕ ಮೀಡಿಯಾ ಪಾರ್ಟ್ನರ್ ಸ್ವಯಂಭೂ ಅವರು, ಆಮೇಲೆ ಪ್ರೊಡಕ್ಷನ್ ಬ್ರ್ಯಾಂಡ್ ಕ್ರಾಫ್ಟ್ ಅವರು, ಮತ್ತೆ ನಮ್ಮ ರೇಡಿಯೋ ಪಾರ್ಟ್ನರ್ ರೆಡ್ FM ಅವರು. ಅಂಡ್ ಇವತ್ತು ಈ ಕಾರ್ಯಕ್ರಮ ಲೈವ್ ಹೋಗ್ತಾ ಇದೆ. Anand Audio and Anand Sports India, ಈ ಎರಡು ಅಫಿಷಿಯಲ್ ಚಾನಲ್ ಅಲ್ಲೂ ಲೈವ್ ಬರ್ತಾ ಇದೆ. ಸೊ ಅದಕ್ಕೆ I want to thank Mister Manish. ನಮ್ಮ ಜೊತೆ ಆನಂದ್ ಚಾಪಿ ಅವರು ಇದ್ದಾರೆ, partner of Anand Audio. And ನಮ್ಮ ಜೊತೆ ಶ್ಯಾಮ್ ಸರ್ ಕೂಡ ಜಾಯಿನ್ ಆಗ್ತೀನಿ ಅಂತ ಹೇಳಿದ್ದಾರೆ. ಸೊ ಯಾರಿಗೂ ಬಿಟ್ಟಿಲ್ಲ ಅನ್ಸುತ್ತೆ. ಅಂಡ್ ಮುಖ್ಯವಾಗಿ ಮೀಡಿಯಾದವರು, ಮಾಧ್ಯಮದವರು, ಆಮೇಲೆ ನಮ್ಮ ಸೋಷಿಯಲ್ ಮೀಡಿಯಾ ಫ್ರೆಂಡ್ಸ್ ಅವರು ಪಾಪ ಎಲ್ಲ ಸಪೋರ್ಟಿವ್ ಆಗಿ ಎಲ್ಲ ನಮ್ಗೆ ಕವರ್ ಮಾಡ್ತಿದ್ದಾರೆ. ಆಮೇಲೆ my brother ಆರೋಗ್ಯ ಈ ಒಂದು SWCL ಗೆ ಒಂದು ಅದ್ಭುತವಾಗಿರುವಂತ ಒಂದು ಸಾಂಗ್ ಮಾಡಿದ್ದಾರೆ, ಒಂದು ಆಂಥಮ್ ಸಾಂಗ್ ಮಾಡಿದ್ದಾರೆ. ಸೊ ಅದನ್ನ ಆಮೇಲೆ ಪ್ಲೇ ಮಾಡ್ತೀವಿ. He's here with us, bro. Thank you so much. And ma'am Vanitha Lokesh ಅವರು ಕೂಡ ನಮ್ಮ ಜೊತೆ ಇದ್ದಾರೆ. So is from school, Srushti School of, she is the founder of Srushti School. So Vanitha Lokesh ಅವರು ನಮ್ಮ ಜೊತೆ ಇದ್ದಾರೆ. ಆಮೇಲೆ ಮೀಡಿಯಾದವ್ರನ್ನ ಕೋಆರ್ಡಿನೇಟ್ ಮಾಡಿ ಇವತ್ತು ನಮ್ಗೆ ಸಪೋರ್ಟ್ ಮಾಡುವಂತ ವ್ಯಕ್ತಿ PR Venkatesh sir. ನೀವು ಎಲ್ಲಿದ್ದೀರೋ ಗೊತ್ತಿಲ್ಲ, thank you ನಿಮ್ಗೂ.